ಗಾಯ್ಸ್ ಗಾಯ್ಸ್ ಗಾಯ್ಸ್, ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ. ಕರೆಕ್ಟಾಗಿ ಹೇಳಬೇಕು ಅಂದರೆ ಬಾಲಾಜಿ ಟೆಂಪಲ್ ಇದೆಯಲ್ಲ, ಇದ್ರ ಪಕ್ಕದಲ್ಲೇ ನಾನಿವಾಗ ನಿಂತಿದ್ದೀನಿ. ಸೊ ಇದಕ್ಕೆ ಎಕ್ಸಾಕ್ಟ್ ಆಪೋಸಿಟಲ್ಲೇ ಒಂದು ಪಕ್ಕದಲ್ಲಿ ಒಂದು ಸಂಧಿ ಬರುತ್ತೆ. ಅಂಗಡಿ ಹೆಸರು ಬಂದ್ಬಿಟ್ಟು ವಿಜಯಲಕ್ಷ್ಮಿ ಸ್ಯಾರೀಸ್ ಅಂತ, ಹೊಸ ಹೊಸ ಬ್ರ್ಯಾಂಡ್ ನ್ಯೂ ಶೋರೂಮ್. ಸೊ ನಿಮಗೇನಾದರೂ ಪೂನಮ್ ಸ್ಯಾರಿ, ಡೈಲಿ ವೇರ್ ಸ್ಯಾರೀಸ್ಗಳೆಲ್ಲ ಆಫರ್ ಬೆಲೆಯಲ್ಲಿ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ಕ್ವಾಲಿಟಿ ಸೀರೆಗಳಂತೂ ಸೂಪರ್ ಆಗಿದೆ. ಅದು ಮಾತ್ರ ಅಲ್ಲ ರೀ, ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ನಾಲ್ಕು ಸೀರೆ, ಐದು ಸೀರೆ ಕೂಡ ಕೊಡ್ತಾ ಇದ್ದಾರೆ. 165 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ. ಹೊಸ ಅಂಗಡಿ ಅನ್ನೋದ್ರಿಂದ ಹೊಸ ಹೊಸ ಆಫರ್ ಬೆಲೆಯಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಂಬಿಡಿ. ಆ್ಯಂಡ್ ನಿಮಗೆ ಇಲ್ಲಿ ವಿಡಿಯೋ ಕಾಲ್ ಫೆಸಿಲಿಟಿ ಇಲ್ಲಿ ಅವೈಲಬಲ್ ಇದೆ ಮತ್ತು ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಅವೈಲಬಲ್ ಇದೆ. ಸೊ ಡೈಲಿ ವೇರ್ ಸೀರೆ, ಪೂನಮ್ ಸೀರೆ ಮತ್ತು ಇವಾಗ ಟ್ರೆಂಡಲ್ಲಿರುವಂತಹ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೂ ಕೂಡ ನೀವು ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಹೊಸ ಅಂಗಡಿ, ಸಖತ್ ಕಲೆಕ್ಷನ್ಸ್ ಇದೆ ರೀ. ನಾನು ಕೂಡ ಏನೋ ಅಂದ್ಕೊಂಡೆ, ಅಯ್ಯೋ ಕಡಿಮೆ ಕಲೆಕ್ಷನ್ಸ್ ಇರುತ್ತೆ, ಹೊಸ ಅಂಗಡಿ ಅಲ್ವಾ ಅಂದರೆ. ಆ ಥರ ಎಲ್ಲ ಏನೂ ಇಲ್ಲ. ತುಂಬ ವೆರೈಟೀಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ಖಂಡಿತ ನೀವು ಯಾರಾದರೂ ವೀಡಿಯೋನ ನೋಡ್ತಾ ಇದ್ರಿ ಅಂದ್ರೆ ಫುಲ್ ಆಗಿ ನೋಡಿ. ಸೂಪರ್ ಆಗಿರುವಂಥ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮಸ್ತೆ ಮೇಡಮ್ ಅವರೇ.
ಹೇಗಿದ್ದೀರಾ?
ಚೆನ್ನಾಗಿದೀವಿ madam.
First of all, congratulation.
Thank you madam ಅವರೇ. ನಮ್ಮ ಅಂಗಡಿ ಬಂದು ವಿಜಯಲಕ್ಷ್ಮಿ ಸ್ಯಾರೀಸ್, ಅವೆನ್ಯೂ ರೋಡ್, ಚಿಕ್ಪೇಟ್, ನಿಯರ್ ಬೈ ಬಾಲಾಜಿ ದೇವಸ್ಥಾನ ಹತ್ರ, ರಮೇಶ್ ಮಾರ್ಕೆಟ್. ಓಕೆ, ನಮ್ಮ ಅಂಗಡಿ ವಿಸಿಟ್ ಮಾಡ್ಕೊಳ್ಳಿ. ನಾವೆಲ್ಲ ಹೋಲ್ಸೇಲ್ ಐಟಮ್ ಕೊಡೋದು ಮೇಡಮ್. ಸ್ಟಾರ್ಟಿಂಗ್ ಬಂದ್ಬಿಟ್ಟು 165 ಇಂದ. ಸರಿನಾ?
ಸೂಪರು.
ಓಕೆ ಮೇಡಮ್ ಅವರೇ.
ನೋಡ್ತಾ ಇದ್ರಲ್ಲ, ₹165, 165 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳಿದೆ. ಹೋಲ್ಸೇಲ್ ಅಂಡ್ ರೀಟೇಲ್ ಎರಡು ಮಾಡ್ತಾರೆ. ಮಿನಿಮಮ್ ಒಂದು ನಾಲ್ಕೈದು ಸೀರೆ ನೀವು ತಗೋತೀರಾ ಅಂದ್ರೆ ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಏನ್ ತಲೆ ಕೆಡ್ಸ್ಕೊಳ್ಳೋದು ಬೇಡ ಮೇಡಮ್. ಮೇಲೆ ಸ್ಕ್ರೀನ್ ಶಾಟ್ ಮೇಲೆ ನೀವು ಕಾಲ್ ಮಾಡ್ಕೊಬೋದು.
Super ಆಗಿರುವಂತ
ಓಕೆನಾ?
ಸೊ ಯಾವ ಸೀರೆ ನಿಮ್ಗೆ ಇಷ್ಟ ಆಯ್ತು?
ಇದೆಲ್ಲ fancy type madam, daily wear type, new design, ₹165. GST separate ಆಗಿರುತ್ತೆ. ಕೊರಿಯರ್ ಫೆಸಿಲಿಟೀಸ್ ಕೂಡ ಇದೆ ಮತ್ತೆ ವಿಡಿಯೋ ಕಾಲ್ ಆಪ್ಷನ್ ಕೂಡ ಇದೆ. ಓಕೆ.
ಎಸ್.
ನೋಡಿ, ಇದು ಪಲ್ಲು ಬರುತ್ತೆ.
ನೋಡಿ ಎಷ್ಟು ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಬರುತ್ತೆ.
ಫುಲ್ ಸ್ಯಾರಿ ಹಿಂಗೆ ಬುಟ್ಟ ಬರುತ್ತೆ.
ಸೀರೆ ಸೂಪರ್ ಆಗಿದೆ. ಪೂನಂ ಸೀರೆ ಅಂತೀವಲ್ಲ, ಸಾಫ್ಟ್ ಸೀರೆ, 165 ರೂಪಾಯಿ
ನೋಡಿ ಮೇಡಮ್, ಡಿಸೈನ್ಸ್ ಎಲ್ಲ ವೆರೈಟಿ, ಹೊಸ ಹೊಸ ಡಿಸೈನ್, ನ್ಯೂ ಶಾಪ್.
ಅದಕ್ಕೆ ಹೊಸ ಒಳ್ಳೆ ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾ.
ಒಳ್ಳೆ ಒಳ್ಳೆ ಪ್ರೈಸ್ ಅಲ್ಲಿ ಸಿಗುತ್ತೆ ನಿಮ್ಗೆ.
Yes, so friends, mix match ಮಾಡಿ ಕೂಡ ನೀವು ತಗೊಬೋದು ರೀ.
ಹಾ, ನಿಮ್ಗೆ ಬೇರೆ ಬೇರೆ ಡಿಸೈನ್ ಬೇಕಾದ್ರೆ ಸೆಲೆಕ್ಟ್ ಮಾಡಿ ತಗೊಬೋದು ನೀವು ಆರಾಮಾಗಿ.
ಸೊ ಇದರಲ್ಲೇ ಬಂದ್ಬಿಟ್ಟು ನಿಮಗೆ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಅಂತೂ ತುಂಬ ಚೆನ್ನಾಗಿದೆ. ಹೊಸ ಅಂಗಡಿ ಅನ್ನೋದ್ರಿಂದ ಆಫರ್ ಅಂಡ್ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳೇ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ.
ಎಲ್ಲಾ ತರ ವೆರೈಟಿ ಸಿಗುತ್ತೆ ಮೇಡಮ್ ನಿಮ್ಗೆ. Starting from 165 madam.
ಹೋಲ್ಸೇಲ್ ಕೂಡ ಇದೆ. ಆಮೇಲೆ ಒಂದ್ ನಾಲ್ಕು ಐದು ಸೀರೆ ಬೇಕಾದ್ರೆ ನಾವು ಕೊಡ್ತೀವಿ.
ಅಂಗಡಿ ಯಾರಾದರೂ, ಎಸ್, ಹೊಸ್ದಾಗಿ ಬಿಸ್ನೆಸ್ ಮಾಡ್ತೀರಾ, ಸೊ ಕಡಿಮೆ ಪ್ರೈಸಲ್ಲಿ ಒಂದ್ 2-3 ಸಾವಿರ ರೂಪಾಯಿ ಸೀರೆ ತಗೊಳ್ಳೋಣ ಅನ್ನೋರು ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ಪರ್ಚೇಸ್ ಮಾಡ್ಕೊಬೋದು ಆರಾಮಾಗಿ. ಸ್ಕ್ರೀನ್ ಶಾಟ್ ಮೇಲೆ ಕೊಟ್ಟಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ವಾಟ್ಸಪ್ ಕಾಲ್ ಕೂಡ ಆಪ್ಷನ್ ಇದೆ. ಎಲ್ಲ ಥರನೂ ಸುವಿಧೆ ಇದೆ ಮೇಡಮ್.
ಎಸ್, ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ, ಎಲ್ಲ ಡಿಫ್ರೆಂಟ್ ವೆರೈಟಿ ಇದೆ.
ಇದೆಲ್ಲ ಡೈಲಿ ವೇರ್ ಸೀರೆಗಳು. ತಮಿಳ್ನಾಡಲ್ಲೆಲ್ಲ ಒಳ್ಳೆ ರೇಂಜಲ್ಲಿ ಇದು ಹೋಗ್ತಾ ಇರುತ್ತೆ. ಎವ್ರಿ ಡೇ ಸೀರೆಗಳಿದೆಲ್ಲ. ಸೊ ಪ್ರತಿದಿನ ರನ್ನಿಂಗ್ ಅಲ್ಲಿ ಐಟಮ್ಸ್ಗಳು ಹೋಗುವಂತಹ ಸೀರೆಗಳು. ಇದರಲ್ಲೇ ನೋಡಿ ನಿಮಗೆ ಎಲ್ಲಾ ತರದ ವೆರೈಟೀಸು ಅವೈಲಬಲ್ ಇದೆ. ಗಿಫ್ಟಿಂಗ್ ಪರ್ಪಸ್ಗೆ ಬೇಕಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ಸ್ ಬರುತ್ತೆ. ಗಿಫ್ಟಿಂಗ್ ಪರ್ಪಸ್ ಕೂಡ ಚೆನ್ನಾಗಿರುತ್ತೆ
ಎಸ್, ಒಂದು 40, ಒಂದು ನಾಲ್ಕೈದು ಜನಕ್ಕೆ ಸೀರೆಗಳನ್ನ ಕೊಡಬೇಕು ಅಂದ್ಕೊಂಡಿದೀವಿ ಅಂತ ಅನ್ನೋರು ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಅಫೋರ್ಡಬಲ್ ರೇಂಜು, ಒಳ್ಳೆ ವೆರೈಟಿ, ಈಸಿ ಇದೆ ರೀ.
ನೋಡಿ.
ಮೈನ್ ರೋಡಲ್ಲೇ ಸಿಕ್ಬಿಡುತ್ತೆ ನಿಮ್ಗೆ ಅಂಗಡಿ. ತುಂಬಾ ಕನ್ಫ್ಯೂಷನ್ ಆಗೋದೆಲ್ಲ ಇಲ್ಲ.
ಏನು ಜಾಸ್ತಿ ದೂರ ಇಲ್ಲ ಮೇಡಮ್. ಇಲ್ಲಿ ಬಾಲಾಜಿ ದೇವಸ್ಥಾನ ಬಂದ್ಬಿಟ್ಟು ಕಾಲ್ ಮಾಡಿದ್ರೆ ಸಾಕು ನಮಗೆ, ನಾವು ಬಂದು ಪಿಕಪ್ ಮಾಡ್ತೀವಿ ನಿಮಗೆ.
ನೀವೇ ಬಂದು ಪಿಕ್ ಮಾಡ್ಕೋತೀರಾ. ಎಸ್, ಆಮೇಲೆ ಇನ್ನೂ ಒಂದು ಮೇನ್ ಯಾರನ್ನು ಕೇಳಿ ಕೇಳಿ ಮಿಸ್ಗೈಡ್ ಆಗಕ್ಕೆ ಹೋಗ್ಬೇಡ್ರಿ.
ಏನು ತಲೆ ಮತ್ತೆ ಯಾರಿಗೂ ಕೇಳಕ್ಕೆ ಹೋಗ್ಬೇಡಿ, ಯಾಕಂದರೆ ಇಲ್ಲಿ ಮಿಸ್ಗೈಡ್ ಆಗಕ್ಕೆ ಹೋಗ್ಬೇಡಿ ಅಷ್ಟೇ, ಬೇರೆ ಏನಿಲ್ಲ.
<laughs> ಓಕೆ, ಸೊ ಫ್ರೆಂಡ್ಸ್ ನೋಡಿ, 165 ರೂಪಾಯಿ ಬೇಕಾದ್ರೆ ಬಂದು Purchase ಮಾಡ್ಕೊಳ್ಳಿ.
ಎಲ್ಲ 165 rupees. GST separate ಆಗಿರುತ್ತೆ ಮೇಡಮ್ ಅವರೇ.
ಎಸ್, ವಿತೌಟ್ GST ಇಡೀ ಮಾರ್ಕೆಟೇ ಎಲ್ಲೂ ವರ್ಕ್ ಮಾಡಲ್ಲ ರೀ, ಅದನ್ನ ಹೇಳ್ಬಿಡ್ತೀವಿ.
ಹಾಂ,
ಯೂಶಲಿ GST ಜೊತೆಗೆ ಇರುತ್ತೆ.
GST ಕಂಪಲ್ಸರಿ ಇರುತ್ತೆ, ಮತ್ತು ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ.
ಎಸ್, ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರೋದು ಸೀರೆಗಳು, ಚೆನ್ನಾಗಿದೆ ಸರ್.
ಎಲ್ಲ New variety madam, fancy design, ಬರೀ 165 rupees
ಹಾಂ, ಪರ್ಫೆಕ್ಟ್ ಸರ್. ಓ, ಇನ್ನೂ ಇದೆಯಾ?
ಸಾಕು. ಇಷ್ಟಿದ್ರೆ ಆಗ ಇಷ್ಟು ಹಾಕ್ಲಾ?
ಇಲ್ಲ ಇಲ್ಲ, ಹಾಕಿ ಹಾಕಿ ನೋಡೋಣ ಸರ್.
ಹಾಕ್ಲಾ?
ಎಲ್ಲ ಚೆನ್ನಾಗೇ ತಾನೇ ಇದೆ.
ಹಾಂ ನೋಡಿ ಮೇಡಮ್.
ಸೊ ನೋಡಿ, ಆಗ್ತಾನೆ ಇದ್ರೆ ಹೊಸ ಅಂಗಡಿ ಎನ್ನುವಾಗ ನಾನೇನ್ ಅನ್ಕೊಂಡೆ ಕಡಿಮೆ ಕಲೆಕ್ಷನ್ಸ್ ಇರುತ್ತೆ ಅಂತ, ಆದ್ರೆ ಇಲ್ಲ, ಒಳ್ಳೆ ವೆರೈಟಿ.
ಇಲ್ಲ ಇಲ್ಲ ಮೇಡಮ್, ಇದ್ರಲ್ಲಿ ನಿಮಗೆ 50-60 ಡಿಸೈನ್ ಸಿಗುತ್ತೆ ಮೇಡಮ್. ಅದೇನು ತಲೆ ಕೆಡ್ಸ್ಕೊಳ್ಳೋದು ಬೇಡ ನೀವು.
ನೋಡಿದ್ರಾ
50 to 60 design ಸಿಗುತ್ತೆ.
ಎಷ್ಟು ವೆರೈಟೀಸ್ ಇದೆ ನೋಡ್ರಿ, ಆಗ್ತಾನೆ ಇರ್ತಾರೆ. ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತಾ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಈ ಸೀರೆ ಎಲ್ಲ ನೋಡ್ರಿ ಸೂಪರ್ ಆಗಿದೆ, ಜಿಗ್ಜಾಗ್ ಪ್ಯಾಟ್ರನ್ನು. ಇದೆಲ್ಲ ಸ್ಕ್ರೀನ್ ಶಾಟ್ ಮಾಡ್ಕೊಂಡು ಈ ಸೀರೆನ ಪರ್ಟಿಕ್ಯುಲರ್ ಆಗಿ ಕೊಡಿ ಅಂದ್ರೆ ಅದನ್ನ ಕೂಡ ಮಾಡ್ತಾರೆ. 165 ರೂಪಾಯಿಗೆ ಆರಾಮ್ಸೆ ನಿಮಗೆ ಸೀರೆ ಸಿಕ್ಬಿಡುತ್ತೆ. ಇವಾಗೆಲ್ಲ ನೀವು ನೋಡಿದ್ರಿ ಅಂದ್ರೆ ನೀವು ಹೊರಗಡೆ ಒಂದು 200 ರೂಪಾಯಿ ಎತ್ಕೊಂಡು ಹೋದ್ರಿ ಅಂದ್ರೆ ಒಂದು ದೋಸೆ ಒಂದು ಕಾಫಿಗೆ ಮುಗಿದೋಗುತ್ತೆ. ಬಟ್ ನೀವು ಇಲ್ಲಿ ಬಂದ್ರಿ ಅಂದ್ರೆ ನಿಮಗೆ ಸೂಪರ್ ಆಗಿರುವಂಥ ಸೀರೆಗಳೇ ಸಿಕ್ಬಿಡುತ್ತೆ. ತಗೊಂಡೋಗಿ ವ್ಯಾಪಾರ ಮಾಡೋರು ಇದ್ದೀರಾ ನೀವು ಕೂಡ ತಗೊಂಡೋಗಿ, ಅಥವಾ ಮನೆಗೆ ಉಡಕ್ಕೆ ಓನ್ ಯೂಸ್ಗೆ ಬೇಕು ಅನ್ನೋರು ಕೂಡ ತಗೊಂಡೋಗಿ. ಸರ್ ಹೇಳಿ ಸರ್.
ಹಾಂ, ಇದು ನೋಡಿ ಮೇಡಮ್, ನ್ಯೂ ಟೈಪ್ ವಿತ್ ಜರಿ ಬರುತ್ತೆ.
ಹಾಂ ಹಾಂ,
Only 295 rupees, 295 rupees.
295 rupees. Okay,
Wholesale and retail both madam.
super friends.
Minimum 4 to 5 sarees.
ಎರಡು ಮೂರು ನಾಲ್ಕು ಸ್ಯಾರಿ, ಸಾರಿ ನಾಲ್ಕೈದು ಸೀರೆ ತಗೊಂಡ್ರೆ ಸಾಕು. ಒಂದು ಐದು ಸೀರೆ ತಗೋತೀರಾ ಅಂದ್ರೂ ನಿಮ್ಗೆ ಆರಾಮ್ಸಾಗಿ 1000 ರೂಪಾಯಲ್ಲಿ ನೀವು ಬಿಲ್ ಮಾಡ್ಬೇಕಾಗುತ್ತಷ್ಟೇ.
ನೋಡಿ, ಇದು ಪಲ್ಲು ಬರುತ್ತೆ, ಏಕ್ದಮ್ ಡಿಫ್ರೆಂಟ್ ವೆರೈಟಿ ವಿತ್ ಜರಿ ಬರುತ್ತೆ, ವೈಟ್ ಜರಿ, ಏಕ್ದಮ್ ಡಿಫ್ರೆಂಟ್ ಐಟಮ್ ಇದೆ.
ಹಾಂ,
ಹೊಸದಾಗಿ ಇವಾಗ ಫುಲ್ ರೀಸನೇಬಲ್ ರೇಟಲ್ಲಿ ಮೇಡಮ್, 295 rupees.
ಏನು ಸರ್ ಬೆಲೆ? 295 rupees.
GST separate ಇರುತ್ತೆ.
ಸೀರೆ ಸೂಪರ್ ಆಗಿದೆ ರೀ. 295 rupees super worth. All over sari ನಮ್ಗೆ ಈ ಥರ ಡಿಜಿಟಲ್ ಪ್ರಿಂಟೆಡ್ ಫ್ಲವರ್ ಬರುತ್ತೆ.
ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ ನೋಡಿ.
ಬ್ಲೌಸ್ ನಮ್ಗೆ ಈ ಥರ ಬರುತ್ತೆ. ಝರಿ ಪಲ್ಲು, ಸಾರಿ ಒಳಗಡೆ ಬಂದ್ಬಿಟ್ಟು ನಿಮಗೆ ಶೈನಿಂಗ್ ಆಗಿ ಝರಿ ಬಂದಿದೆ, ಲೈನ್ಸು ಪ್ರಿಂಟ್ ಅಲ್ವಾ.
ನೋಡಿ ಮೇಡಮ್, ಡಿಸೈನ್ಸ್ ಎಲ್ಲ new new designs, Catalogue designs ಬರ್ತಾ ಎಲ್ಲ ಫ್ಯಾನ್ಸಿ.
ಸೂಪರ್ ಆಗಿದೆ ಇದು, ಒಳ್ಳೆ ವರ್ತಿ sari.
ಒಂದೊಂದರಲ್ಲಿ ಎಂಟೆಂಟು ಕಲರ್ಸ್ ಬರುತ್ತೆ. Light colour, dark colour, pastel colours ಎಲ್ಲ ಥರನೂ ಸಿಗುತ್ತೆ ನಿಮಗೆ. ನೋಡಿ,
Friends,
minimum 4 to 5 sarees madam. Screen shot ಕೊಟ್ಟು ಸ್ಕ್ರೀನ್ ಮೇಲೆ ಇರೋ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು ಆರಾಮಾಗೆ, ಏನು ಭಯ ಇಲ್ಲ.
ಅದೇ ರೀತಿ ಯಾವ್ದಾದ್ರು ಸೀರೆ ಇದರಲ್ಲಿ ಡಿಸೈನ್ ಇಷ್ಟ ಆಯಿತು ಅಂದರೆ ಇವಾಗಲೇ ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ಬೇಗ ಬನ್ನಿ. ಆಮೇಲೆ ಈ ಕಲೆಕ್ಷನ್ಸ್ ಇರುತ್ತಾ ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ಎವ್ರಿ ವೀಕ್ ಇವ್ರ ಹತ್ರ ಹೊಸ ಹೊಸ ವೆರೈಟೀಸ್ ಬರ್ತಾ ಇರುತ್ತೆ.
ಎಲ್ಲ ಹೋಲ್ಸೇಲ್ ಮೇಡಮ್, ಇಲ್ಲಿ ಡೈಲಿ ಚೇಂಜಸ್ ಬರ್ತಾ ಇರುತ್ತೆ designs, daily new varieties, daily new update.
Okay
ನೋಡಿ, ಎಲ್ಲ ಡಿಫ್ರೆಂಟ್ ಐಟಮ್.
ಓಕೆ,
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದರಲ್ಲಿ, new type.
ಹಾಂ, Yes. So friends, ಯಾರಿಗಾರು
Courier facilities ಕೂಡ ಅವೈಲೇಬಲ್ ಇದೆ ಮೇಡಮ್.
ಎಸ್
ಮತ್ತು ವಿಡಿಯೋ ಕಾಲ್ ಆಪ್ಷನ್ ಕೂಡ ಇದೆ.
ಓ ವಿಡಿಯೋ ಕಾಲ್ ಕೂಡ ಮಾಡಿ ಸೆಲೆಕ್ಟ್.
ವಿಡಿಯೋ ಕಾಲ್ ಮಾಡಿದ್ರೆ ಕೂಡ ಸೆಲೆಕ್ಷನ್ ಮಾಡ್ಕೊಳ್ಳಿ ನಿಮಗೆ. ಎಲ್ಲ new type. ₹295, GST separate, courier separate.
Yes,
ನೀವು ಬೇಕಾದ್ರೆ ಬಂದು ಇಲ್ಲಿ ಅವಿನ್ ರೋಡ್ ಬಾಲಾಜಿ ದೇವಸ್ಥಾನ ಬಂದು ಕಾಲ್ ಮಾಡಿದ್ರೆ ನಾವು ಪಿಕಪ್ ಮಾಡ್ತೀವಿ ನಿಮಗೆ. ಯಾರು ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ.
ಓಕೆ.
ತುಂಬ ವೆರೈಟಿ ಇದೆ ಮೇಡಮ್. ಒಂದಕ್ಕೊಂದು ನ್ಯೂ ನ್ಯೂ ಡಿಸೈನ್ಸ್ ಇವಾಗ ಅವೈಲೇಬಲ್ ಸಿಗುತ್ತೆ ನಿಮಗೆ. ಫ್ಯಾನ್ಸಿ ಟೈಪ್ ಇದು ನೋಡಿ, ಬ್ಲ್ಯಾಕ್ ವಿತ್ ಡಿಸೈನ್,
ಇದು ಚೆನ್ನಾಗಿದೆ ಸರ್.
ಸೂಪರ್ ಡಿಸೈನ್ ಇದೆ ಮೇಡಮ್.
ಎಸ್. ಸೊ ಫ್ರೆಂಡ್ಸ್, ಬೇಕಾ ಈ ಸ್ಯಾರೀಸ್ಗಳೆಲ್ಲ ಇಮಿಡಿಯೇಟಾಗಿ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಒಂದೊಂದು ಸೀರೆಗಳು. So super ವರ್ತಿ.
ಎಲ್ಲ new type madam, fancy variety,
ಹಾಂ,
different and different. ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ.
ಜಾರ್ಜೆಟ್ ಮೇಲೆ ಬಟ್ಟೆ ಇದು, ಪ್ಯೂರ್ ಜಾರ್ಜೆಟ್ ಬಟ್ಟೆ ಥರ ಬರುತ್ತೆ.
ಹಾಂ ಹಾಂ ಸರ್, ಸಾಫ್ಟಾಗಿ ಚೆನ್ನಾಗಿದೆ sir.
ಏಕ್ದಮ್ ಮಸ್ತ್ ಇದೆ madam, new design.
Okay. So friends, ಬೇಕಂದರೆ ವಿಜಯಲಕ್ಷ್ಮಿ ಸ್ಯಾರೀಸ್ನ ವಿಸಿಟ್ ಮಾಡಿ, ಒಳ್ಳೆ ವೆರೈಟೀಸ್ ಇರುತ್ತೆ.
ಪರವಾಗಿಲ್ಲ, ಒಂದ್ಸತಿ ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿ, ನಿಮ್ಗೆ ಇಷ್ಟ ಆದರೆ ನೋಡಿ ಅಂತೆ, ಬೇಡ ಒಂದ್ಸತಿ ವಿಸಿಟ್ ಮಾಡಿ ಅಷ್ಟೇ ಸಾಕು ನೀವು.
ಎಸ್, ಇಲ್ಲ ಅಂದರೆ ಬೇಡ. ಎಸ್ ಎಸ್ ಅಂಗಡಿ ದೊಡ್ಡದಿದೆ ರೀ, ನೀವು ನೋಡಿದ್ರೆ ಅಂಗಡಿ ಗೊತ್ತಾಗುತ್ತೆ, ಸೂಪರ್ ದೊಡ್ಡದಿದೆ.
ಹಾಂ,
ಬಂದು ಆರಾಮ್ಸೆ ಕುತ್ಕೊಂಡು ಎಲ್ಲ ಕಲೆಕ್ಷನ್ಸ್ ನೋಡಿ ಆಮೇಲೆ ಪರ್ಚೇಸ್ ಮಾಡ್ಕೋಬೋದು. ಚೆನ್ನಾಗೈತೆ.
ಫುಲ್ ವೆರೈಟಿ ಸಿಗುತ್ತೆ ಮೇಡಮ್ ನಿಮಗೆ.
ಓನ್ ಯೂಸ್ಗೆಲ್ಲ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಬಂದು ಗ್ರಾಪ್ ಮಾಡ್ಕೊಬಿಡಿ, ಒಳ್ಳೆ ಒಳ್ಳೆ ವೆರೈಟೀಸ್.
ತುಂಬ ಒಳ್ಳೆ ಒಳ್ಳೆ ವೆರೈಟಿ ಸಿಗುತ್ತೆ, ಫ್ಯಾನ್ಸಿ ಡಿಸೈನ್ ಸಿಗುತ್ತೆ, ಡೈಲಿ ಅಪ್ಡೇಟ್ ಸಿಗ್ತಾ ಇರುತ್ತೆ ನಿಮಗೆ.
ನೋಡಿ ಎಷ್ಟು ಸರ್ ಇದ್ರ ಪ್ರೈಸು
ನೋಡಿ ಮೇಡಮ್ ಅವರೇ, ಎಲ್ಲ ₹295 madam, GST separate plus courier charges separate.
ಇದೆಲ್ಲ? Yes, so ₹295, ಬರೀ 295 ರೂಪಾಯಿ ಮಾತ್ರನೇ. ಸೊ ಏನು GST ಕೂಡ ಏನು ದೊಡ್ಡದಾಗೆಲ್ಲ ಇರಲ್ಲ, ಬರೀ 5% ಅಷ್ಟೇ GST, ಏನು ತೊಂದರೆ ಇಲ್ಲ ನಿಮ್ಗೆ.
ನೋಡಿ ಮೇಡಮ್ ಅವರೇ,
ಆರಾಮ್ಸೆ ಬರ್ಡನ್ ಇಲ್ಲದೆ ನೀವು ಪರ್ಚೇಸ್ ಮಾಡ್ಕೋಬೋದು. ವಾವ್, yes sir.
ನೋಡಿ ಇದು madam new Type ಫ್ಯಾನ್ಸಿ ಬಟ್ಟೆ ಬರುತ್ತೆ, ಸ್ಯಾಟಿನ್ ಬಾರ್ಡರ್ ಬರುತ್ತೆ ಕೆಳಗಡೆಗೆ.
ಹಾಂ, ಓಕೆ. ಹಾಂ
₹350, GST separate.
ಹಾಂ ಹಾಂ, Super sir.
ಏಕ್ದಮ್ fancy variety. ನೋಡಿ ಇದು ಪಲ್ಲು ಬರುತ್ತೆ ಮೇಡಮ್ ಅವರೇ, ಫುಲ್ ಸ್ಯಾರಿ ಹಿಂಗೆ ಬುಟ್ಟ ಬರುತ್ತೆ.
ಇದು ಬಂದ್ಬಿಟ್ಟು ಪಲ್ಲು. ಓಕೆ.
ನ್ಯೂ ಟೈಪ್, ಕೆಳಗಡೆ ಸ್ಯಾಟಿನ್ ಬಾರ್ಡರ್ ಬರುತ್ತೆ.
ಹ್ಞೂ ಹ್ಞೂ
Only 350 rupees.
350 rupees.
Plus GST separate. ಇದು ಬ್ಲೌಸ್ ಬರುತ್ತೆ.
ಬಂದು ಪರ್ಚೇಸ್ ಮಾಡಿ ಫ್ರೆಂಡ್ಸ್, ಸಖತ್ತಾಗಿದೆ.
ನೋಡಿ ಮೇಡಮ್ ಡಿಸೈನ್.
350 ರುಪೀಸ್ಗೆ.
ಕಲರ್ಸು, ಡಿಸೈನ್ಸು ಏಕ್ದಮ್ ಮಸ್ತ್ ಡಿಸೈನ್ಸ್ ಇದೆ madam. New type.
Colours combinations ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಮಿನಿಮಮ್ ನಿಮಗೆ 10 ಟು 15 ಡಿಸೈನ್ ಸಿಗುತ್ತೆ ಮೇಡಮ್ ಇದರಲ್ಲಿ.
10 to 15 designs, wow, super sir.
ತುಂಬಾ ಡಿಸೈನ್ಸ್ ಬರುತ್ತೆ, ಡೈಲಿ ಚೇಂಜಸ್ ಬರುತ್ತೆ designs. Only for wholesales.
Only wholesale, okay.
ಹಾಂ, 3 to 4 sarees ಬೇಕಾ ಕೊಡ್ತೀವಿ. ಸ್ಕ್ರೀನ್ ಶಾಟ್ ಕೊಟ್ಟು ಸ್ಕ್ರೀನ್ ಶಾಟ್ ಮೇಲೆ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಎಸ್, ವಿಡಿಯೋದಲ್ಲೇ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ ಫ್ರೆಂಡ್ಸ್, ಯಾರು ಬೇಕಾದ್ರೂ ಕಾಲ್ ಮಾಡಿ. ಎನಿ ಟೈಮ್ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಇರುತ್ತೆ. ನೀವು ವಿಡಿಯೋನ ಡೈಲಿ ನೋಡಿ, ಡೈಲಿ ಕೂಡ ಇವ್ರದ್ದು ವೀಡಿಯೋಸ್ಗಳು ತುಂಬ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ನೋಡಿಬಿಟ್ಟು ನೀವು ಅದಕ್ಕೆ ತಕ್ಕಂತೆ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್ ಡಿಸೈನ್ಸ್, ಕಲರ್ಸ್ ನೋಡಿ ಮೇಡಮ್ ಹೆಂಗಿದೆ ಡಿಸೈನ್ಸ್ ಎಲ್ಲ, ಸೂಪರ್ ಡಿಸೈನ್ಸ್ ಇದೆ ಮೇಡಮ್. ನೋಡಿ ಫುಲ್ ವೆರೈಟಿ ಡಿಸೈನ್ಸ್, ಒಂದಕ್ಕೊಂದು ಡಿಸೈನ್ ಚೆನ್ನಾಗಿದೆ ಮೇಡಮ್.
ಎಸ್ ಸರ್, ಎಲ್ಲ ಸೂಪರ್ ಆಗಿದೆ ಸರ್.
ನೋಡಿ ಮೇಡಮ್,
ನನಗೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ನಮಗೆ ಕನ್ಫ್ಯೂಷನ್ ಆಗ್ಬೇಕು, ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬರ್ತದೆ ಮೇಡಮ್, ಡೈಲಿ ಚೇಂಜಸ್ ಬರುತ್ತೆ ಡಿಸೈನ್ಸ್.
ಎಷ್ಟು ಅಂದ್ರಿ ಸರ್ ಇದ್ರ ಬೆಲೆ?
350 rupees madam.
350 ರೂಪಾಯಿ, ಓಕೆನಾ? ಸೊ ನೋಡಿ, ಐಸ್ ಕಲರ್ ಚಾರ್ಟ್ಸ್ ಬೇಕಂದ್ರೆ ಅದು ಇದೆ,
Dark colour chart, light colour charts, vegetables charts, ಎಲ್ಲ ಟೈಪ್ ಚಾರ್ಟ್ ಸಿಗುತ್ತೆ ನೋಡಿ. ಎಲ್ಲ ಡಿಫ್ರೆಂಟ್ ಕಲರ್ಸ್ ಡಿಸೈನ್ ಸಿಗುತ್ತೆ ಮೇಡಮ್.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪೇಸ್ಟಲ್ ಶೇಡ್ಸ್ ಆಗಿರುತ್ತೆ. ಪೇಸ್ಟಲ್ಸ್ ಇದೆ, ಐಸ್ ಕಲರ್ ಇದೆ, ಡಾರ್ಕ್ ಕಲರ್ಸ್ ಇದೆ, ಮತ್ತು ಬ್ರೈಟ್ ಕಲರ್ಸ್. ಇವೆಲ್ಲ ನೀವು ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಬ್ರೈಟ್ ಕಲರ್ಸ್, ತುಂಬ ಬ್ರೈಟಾಗಿ ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳು ಕೂಡ. ನಿಮಗೆ ಎಲ್ಲ ಇದಿಷ್ಟು ಸ್ಯಾರೀಸ್ಗಳು ಕೂಡ ನಿಮಗೆ ಬರೀ 350 ರೂಪಾಯಿಗೆ ಕೊಡ್ತಾ ಇದ್ರಿ. ಯಾವ ಸ್ಯಾರಿ ಬೇಕಾದರೂ ನೀವು ಪಿಕ್ ಮಾಡ್ಕೊಬೋದು. ನೋಡಿ ಚೆನ್ನಾಗಿದೆ.
ನೋಡಿ ಎಲ್ಲ designs fancy.
Super, perfect.
Copper zari item madam, 465 rupees.
ಇವಾಗ ಸ್ವಲ್ಪ ಈ ಸ್ಯಾರಿ ತುಂಬ ಟ್ರೆಂಡಿಂಗಲ್ಲಿದೆ, ಯಾವ ಮದುವೆದಲ್ಲಿ ನೋಡಿದ್ರು ಈ ಸ್ಯಾರಿನೇ ಓಡ್ತಾ ಇದೆ.
Fancy type.
ಬಂದ್ಬಿಟ್ಟು ನಿಮಗೆ 465
ಇದು ತುಂಬಾ ಓಡ್ತಾ ಇರೋ ಐಟಮ್ ಮೇಡಮ್. ಕಾಪರ್ ಜರಿ ಬರುತ್ತೆ with sir 465 rupees, GST separate.
Okay, so ಸೀರೆ ಬಂದ್ಬಿಟ್ಟು ಸರ್ ಉಲ್ಟಾ ಅನ್ಸುತ್ತೆ ಇದು.
ಇಲ್ಲ ಇಲ್ಲ, ಸೀದಾ.
ಈ ಕಡೆ ಬರುತ್ತೆ ಮೇಲ್ಗಡೆ. ಎಸ್, ಇವಾಗ ಕರೆಕ್ಟಾಗಿ ಬರುತ್ತೆ ನೋಡಿ. ಮೇಲ್ಗಡೆ ಬಂದ್ಬಿಟ್ಟು ಸಣ್ಣ ಬಾರ್ಡ್ರು, ಕೆಳಗಡೆ ದೊಡ್ಡ ಬಾರ್ಡ್ರು. ಪರ್ಫೆಕ್ಟ್ ಸರ್. ಸೀರೆ ತುಂಬ ಗ್ರ್ಯಾಂಡ್ ಆಗಿದೆ. ಬರೀ 465 ರುಪೀಸ್ ಅನ್ನೋದು ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ, ಅಷ್ಟು ಕಡಿಮೆ ಪ್ರೈಸಲ್ಲಿ ನಮಗೆ ಕೋಟ್ ಮಾಡಿದ್ದಾರೆ.
GST separate. ಇದು ಬ್ಲೌಸ್ ಬರುತ್ತೆ ಮೇಡಮ್ ಅವರೇ.
ಬ್ಲೌಸು. ಇದ್ರಲ್ಲಿ ವೆರೈಟಿ ತೋರಿಸ್ಬಿಡಿ ಸರ್.
ನೋಡಿ ಮೇಡಮ್, ಇದರಲ್ಲಿ ಡಿಸೈನ್ಸ್ ಬರುತ್ತೆ, ತುಂಬ ಡಿಸೈನ್ಸ್.
ಇವತ್ತು ತೋರಿಸಿರೋ ಎಲ್ಲ ಸೀರೆಗಳು ಕೂಡ ನಮಗೆ ಬಡ್ಜೆಟ್ ಫ್ರೆಂಡ್ಲಿನೇ ಆಗಿರುತ್ತೆ. ಒಂದು 500 ರೂಪಾಯಿ ಒಳಗಡೆ ನೀವೇನಾದರೂ ಸೀರೆ ಹುಡುಕ್ತಾ ಇದ್ದೀರಾ ಅಂದರೆ Vijayalakshmi sarees one of the best ಅಂತಲೇ ಹೇಳ್ತೀನಿ. ಸೂಪರ್ ಆಗಿದೆ. ಸೊ ಇವ್ರ ಹತ್ರ ಹೊಸ ಹೊಸ ವೀಡಿಯೋಸ್ ವೆರೈಟಿ ಬರುವಾಗೆಲ್ಲ ವೀಡಿಯೋಸ್ಗಳು ಬರ್ತಾ ಇರುತ್ತೆ.
ಇದರಲ್ಲಿ ಮಿನಿಮಮ್ 10 to 15 design ಸಿಗುತ್ತೆ ನಿಮಗೆ ಮೇಡಮ್.
ಸದ್ಯಕ್ಕೆ ನಾನು 4 to 5 designs ತೋರಿಸ್ತಾ ಇದ್ದೀನಿ. ಬೇಕಾದ್ರೆ ನಿಮಗೆ ಸ್ಕ್ರೀನ್ ಶಾಟ್, ಇದು ವಾಟ್ಸಪ್ ಹಾಯ್ ಅಂತ ಕಳಿಸಿ, ನಾನು ಬೇಕಾದ್ರೆ ಫೋಟೋಸ್ ಕಳಿಸ್ತೀನಿ ನಿಮಗೆ.
ಓಕೆ.
ನೋಡಿ ಮೇಡಮ್ ಅವರೇ.
Super sir, perfect. So ಎಲ್ಲ ಸಾಫ್ಟ್ ಸ್ಯಾರೀಸ್ಗಳೆಲ್ಲ ನೋಡಿದ್ದೀವಿ. ಸೊ ಹೊಸ ವೆರೈಟೀಸ್ಗೋಸ್ಕರ ವೆಯ್ಟ್ ಮಾಡಿ. ನಾಳೆ ಈ ಡಿಸೈನ್ಸ್ ಎಲ್ಲ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಅಷ್ಟೇ ಅಲ್ಲ ಸರ್?
ಹಾಂ ಮೇಡಮ್.